ಜಾ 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 ಜಾ. ಮಲ್ನಾಡು ಗುಬ್ಬಿ ಜಾ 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 ಜಾ. ಮಲ್ನಾಡು ಗುಬ್ಬಿ ನೋಡ್ರಿ ಅದು. ಮಲ್ನಾಡ್ದಾಗ ರೈತರ ಹೊಲ್ದಾಗ ಎಲ್ಲ ಶೇಂಗಾ ಕಾಳ ಎಲ್ಲ ತಿಂದು ತಿಂದು ಮಲ್ನಾಡು ಗುಬ್ಬಿ ರೀ. ಜಾ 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 ಹರ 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 ಹರ. ಮಲ್ನಾಡು ಗುಬ್ಬಿ ಹೋಗಿ ಹನುಮಪ್ಪ ಆತ್ ನೋಡ್ರಿ. ಮತ್ತು ಜೋಳಿಗೆ ಎಲ್ಲ ಹುಡುಕ್ಯಾಡಿದ್ರ ಮತ್ತೊಂದು ಗುಬ್ಬಿ ಸಿಕ್ಕೈತ್ರಿ. ಜಾ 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 ಜಾ. ಕಾಶಿನಾಥ ಶೀತಲನಾಥ ಜೈ ಸಿದ್ಧ. ಮತ್ತೊಂದು ಗುಬ್ಬಿ ರೀ, ಕುರುಬುರು ತಿಪ್ಪವ್ವ. ಕುರುಬುರು ತಿಪ್ಪವ್ವ ಊರೆಲ್ಲ ತಿರುಗಾಡಿ ಬಂದು ಕುರುಬುರು ತಿಪ್ಪವ್ವ ಗಪ್ಪಾಗ ನೀ. ಹರ ಹರ ಹರ. ಅಲಬುರ್ಕವ್ವ, ಇದು ಅಲಬುರ್ಕವ್ವ ನೋಡ್ರಿ. ಹತ್ತಿ ಮಾವನ ಎಲ್ಲ ಅನ್ನಿಸ್ಕೊಂಡು ಎಲ್ಲಾರು ಹಲ್ಲಲ್ಲೇ ಕಡ್ಯಾಕ ಹೋಗಿ ತಾನ ಹಲ್ಲು ಕಡ್ಕೊಂಡು ಬಿದ್ದು ಬಿಟ್ಟಾನ್ರಿ. ಜಾ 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 ನೀ ಗಪ್ಪ. ಹರ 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 ಹರ. ಮತ್ತು ಜೋಳಿಗೆ ಎಲ್ಲ ಹುಡುಕ್ಯಾಡಿದ್ರೆ ಒಂದು ಗೊಂಬೆ ಸಿಕ್ತು ನೋಡ್ರಿ. ಮತ್ತು ಹರ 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 ಹರ. ಸಿದ್ಧನಾಟ ಶಿವನಾಟ ಜೋಳಿಗೆಲ್ಲ ಹುಡುಕ್ಯಾಡಿದ್ರ ಮತ್ತೊಂದು ಕಪ್ಪಿ ಸಿಕ್ಕೈತ್ರಿ. ಮಲ್ನಾಡು ಕಪ್ಪಿ ರೀ. ಮಲ್ನಾಡ್ದೊಳಗೆದ್ದು ಊರೆಲ್ಲ ತಿರುಗಾಡಿ ಕಪ್ಪಿ ಹೋ ನೀ ಗಪ್ಪ ಆಗಿ ಹೋ ಚ ಹೋ ಹರ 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 ಹರ. ಬಸವನ ನೋಡ್ರಿ, ಬಸವನ ಬಸವನ ಈಶ್ವರಲಿಂಗ ಬಸವನ ಹರ ಹರ ಮಹಾದೇವ. ಹ್ಮ್ ಜಾ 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 ಜಾ. ಗುಬ್ಬಿರಿ ಕುರುಬುರು ತಿಪ್ಪವ್ ಕುರುಬುರು ತಿಪ್ಪವ್ವ ಛ ಛ ಥ ನಾಡಿ.
ಹ್ಞೂ ಜೋಳಿಗೆಲ್ಲ ಹುಡುಕಿ ಆಡಿದ್ರೆ ಏನಿಲ್ರಿ, ಎಲ್ಲ ಖಾಲಿ ಆಗೈತಿ, ಖಾಲಿ ಆಗೈತಿ. ಜಾ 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 ಜಾ.
కట్టేస్తారు
ಹೌ ಹರ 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 ಹೋ
నిలబడ. ఆ పంది ఆ పంది కొట్టాము నా గాడి ఉంటే నెనపంది అది గాడి నాకు ఫోన్ చేసి ఉంటే మా అయిపోయిన ఉంది గాడి బాడి చేసుకుంటారని నెనపండి ఉందా లేదు. అది కాదు నీకంటే ಒಂದು ವರ್ಷ ಖಾಲಿ ಆಗೈತೆ రెండు ವರ್ಷ ಮಾತಾಡಂತ వాడి డెబ్బై మూడు ವರ್ಷ ಒಟ್ಟು ಎರಡು ತಿಂಗಳು ಎರಡು ತಿಂಗಳು ಕಮ್ಮಿ ಒಂದು ಮೂರು ಫೋಟೋ ఏం పెట్టాను ఫోటో ఏం పెట్టానంట.
ಹರ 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 ಹರ.
ಬೆಸ್ತರ ಬೆಸ್ತರ ಮೈಸೂರು
ಜಾ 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 ಜಾ. ಹೋ.
ಇವಾಗ ಬೆಸ್ತರ
ಅಬ್ಬಾ ಬಾ ಬಾ ಬಾ. ನೋಡ್ರಿ, ಗುಂಡ ಎಲ್ಲ ನುಂಗಿ ಸುಡಗಾಡಿಸಿದ್ದನ ಆಟ ಗುಂಡು ಪೇಚ್ ತತ್ತು ಸುಡಗಾಡಿಸಿದ್ದು ಸುಡಗಾಡಕ್ಕೆ ಹೋಗೋದ್ರಿ.
కొడుతున్నట్టు గాడి కాలు
ಹಿಂಗೈತ್ರಿ ಸುಡಗಾಡಿಸಿದ್ದರ ಆಟ.
ఏం కాదంటే వాడిని ఇప్పుడు ఎట్టయింది? ఈడు వదిలి బండి ఈడు వదిలి బండి వాడిని వాడిని అర్ధ తాసు మాట్లాడుతున్నాడు.
ಇನ್ನೊಂದು ಆಟ ಐತೆ ನೋಡ್ರಿ, ಸುಡಗಾಡಿಸಿದ್ದರ ಆಟ.
ఈడు ఇంక ఈడు పడు ఈడు.
ಕುದುರಿಲ್ಲದ ಲಗಾಮ್ರಿ ಇದು. ಇತ್ತಾಗು ಖಾಲಿ, ಇತ್ತಾಗು ಖಾಲಿ ಐತಿ, ಇತ್ತಾಗು ಖಾಲಿ ಐತ್ರಿ ಅದು, ಇತ್ತಾಗು ಖಾಲಿ. ಸಭಾ ಮಂದಿಗೆಲ್ಲ ನಮಸ್ಕಾರ ಮಾಡಿ ಒಂದು ಸ್ವಲ್ಪ ಇಳಿ. ಇನ್ನೂ ಎಲ್ಲ ಬಂದಂಥ ಭಕ್ತರಿಗೆ ಎಲ್ಲರಿಗೆ ಸಭಾ ಮಂದಿಗೆ ನಮಸ್ಕಾರ ಮಾಡಿ ಇನ್ನೂ ಇಳಿ. ಇಲ್ಲಿ ಬಂದವ್ರಿಗೆಲ್ಲರಿಗೆ ನಮಸ್ಕಾರ ಮಾಡಿ ಚಕ್ಕನ ಹೇಳ್ಬಾರ್ದು ನೋಡ್ರಿ, ಖಾಲಿ ಐತ್ರಿ ಅದು. ಸುಡಗಾಡ ಸಿದ್ದನ ಮಾತು ಇಷ್ಟ ಕೇಳ್ತೈತ್ರಿ. ನಮ್ಮ ಆಟ ಇಲ್ಲಿಗೆ ಮುಗೀತ್ರಿ. ಸುಡಗಾಡ ಸಿದ್ದರು ನಮ್ಮ ಆಟ ಎಲ್ಲ ಮುಗೀತ್ರಿ ಇಲ್ಲಿಗೆ. ಕೊಡೇಕಲ್ಲು ಬಸವನ, ಕೆಳಗಾಯ ಬಸವನ, ಶ್ರೀಶೈಲ ಮಂಜಿಕ ಮಲ್ಲಿಕಾರ್ಜುನ, ಧರ್ಮಸ್ಥಳ ಮಂಜುನಾಥ, ತಿರುಪತಿ ವೆಂಕಟರಾಮಾಯ. ನಡೆದಲ್ಲೇ ಬಂದಲ್ಲೇ ಹೋಗಿದಲ್ಲೇ ಮಕ್ಕಳ ಮರಿಗೆ ಭೂಮಿ ಒಳಗ ಬದುಕಿನೊಳಗ ಎಲ್ಲ ಆನಂದ ಆಗಿ ಶತಕೋಟಿ ಜನರಿಗೆಲ್ಲರಿಗೆ ಆನಂದ ಆಗಲನ್ನ ಜೈ ಸಿದ್ಧಲಿಂಗೇಶ್. ಹಾಂ, ನಮ್ಮ ಆಟ ಮುಗೀತು ನೋಡ್ರಿ. ಸುಡಗಾಡು ಸಿದ್ಧನ ಆಟ ಮುಗೀತ್ರಿ ಇಲ್ಲಿಗೆ. ನಮ್ಮ ಹೆಸರು ಸಿದ್ದಪ್ಪ ದ್ಯಾಮಪ್ಪ ಹಾವಿನವ್ರಿ. ನಾವು ಸುಡಗಾಡು ಸಿದ್ಧರ ಕಲಾವಿದರು. ಎಲ್ಲ ಕಡೆ ನಾವು ಕಾರ್ಯಕ್ರಮ ಮಾಡ್ತೀವಿ ರೀ. ಮೈಸೂರು ದಸರಾ ಕಾರ್ಯಕ್ರಮ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಮಾಡಿದ್ದೀವಿ ರೀ. ಮತ್ತು ಆನಂತರ ಬೆಂಗಳೂರು ಕಲಾಸೂತ್ರ ಟ್ರಸ್ಟ್ ಕರುನಾಡ ರತ್ನ ಪ್ರಶಸ್ತಿ ವಿಜೇತರು ನಾವು. ಮತ್ತು ಆನಂತರ ಶಿವಮೊಗ್ಗದಲ್ಲೇ ಕಲಾ ಕ್ಷೇತ್ರದಲ್ಲೇ ಅಲ್ಲಿ ಮಾಡಿದ್ವಿ ರೀ. ಹಲವಾರು ಕಡೆ ನಮ್ಗೆ ಪ್ರಶಸ್ತಿಗಳನ್ನು ನಮ್ಮ ಕಲೆಯನ್ನು ಕಂಡು ಹಲ ಹಲವಾರು ಸಂಸ್ಥೆಗಳು ಮತ್ತು ಸಂಸ್ಕೃತಿ ಇಲಾಖೆದವ್ರಿಗೆ ನಮಗೆಲ್ಲ ಕಡೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಮತ್ತೆ ಅವಕಾಶ ಕೊಟ್ಟಿದ್ದಾರೆ ಅಲ್ಲಿ ಇಲ್ಲಿ. ನನ್ನ ನನ್ನ ನಮಸ್ಕಾರಗಳು. ಜೈ.